ಅದಕ್ಕಿಂತ ಮುಂಚೆ ಬಿಜೆಪಿಯ ಬಣ ಬಡಿದಾಟದ ಸುದ್ದಿಯನ್ನು ನೋಡಿದ್ರಿ, ಈಗ ಕಾಂಗ್ರೆಸ್ಸಿನ ಒಳಜಗಳದ ಸುದ್ದಿ. ಎಸ್ ಟಿ ಶಾಸಕರುಗಳದ್ದೊಂದು ಸಭೆಯಾಗಿದೆ. ಈ ಮುಖ್ಯಮಂತ್ರಿ ಬದಲಾವಣೆ, ಅಧಿಕಾರ ಹಸ್ತಾಂತರ, ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರ ಟೀಮ್ನಲ್ಲಿ ನಿಂತ್ಕೊಂಡಿರೋದು, ಕೆ ಎನ್ ರಾಜಣ್ಣ ಅವರು ಬಹಳ ಓಕಲ್ಲಾಗಿ ಎಲ್ಲವನ್ನು ಮಾತಾಡೋದು, ಇದು ಯಾವುದೂ ನಡೆದಿರದೇ ಹೋಗಿದ್ರೆ ಸಮುದಾಯದ ಸಮಸ್ಯೆಗಳನ್ನು ಚರ್ಚಿಸಲು ಎಸ್ ಟಿ ಶಾಸಕರುಗಳ ಸಭೆ ಅಂತಾನೇ ಆಗಿರೋದಿದು. ಆದರೆ ವಾತಾವರಣ ಹಂಗಿದೆ ನೋಡಿ, ವಾತಾವರಣ ಹಂಗಿದೆ. ಈ ಹಿಂದೆ ಎಸ್ ಸಿ ಎಸ್ ಟಿ ಶಾಸಕರುಗಳು ರಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ ಒಂದು ಡಿನ್ನರ್ಗೆ ಸೇರೋದು ಅಂತಾದಾಗ ದೆಹಲಿಯಿಂದ ಸೂಚನೆ ಬಂದಿತ್ತು. ರಣದೀಪ್ ಸಿಂಗ್ ಸುರ್ಜೇವಾಲಾ ಫೋನ್ ಮಾಡಿ ಹೇಳಿದರು ಡಾಕ್ಟರ್ ಪರಮೇಶ್ವರ್ಗೆ, ಈಗ ಮಾಡಬೇಡಿ, ಅದನ್ನು ಪೋಸ್ಟ್ಪೋನ್ ಮಾಡಿ ಅಂತ. ಹೀಗೆ ವಾತಾವರಣ ಇರುವಾಗ ಒಂದು ಕಡೆ ಎಸ್ ಟಿ ಶಾಸಕರುಗಳು ಸೇರ್ಕೊಂಡ್ರೆ ಸಹಜವಾಗಿ ಚರ್ಚೆ ಆಗತ್ತೆ. ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ನಡೆದ ಸಭೆ ಇದು. ಇಬ್ಬರು ಮಿನಿಸ್ಟರು, ಎಂಟು ಜನ ಎಂ ಎಲ್ ಎಗಳಿದ್ರು. ಅನಿಲ್ ಚಿಕ್ಕಮಾದು, ಬಾಲಚಂದ್ರ ಹೊರತುಪಡಿಸಿ ಉಳಿದವರೆಲ್ಲರೂ ಇದ್ರು ಎಸ್ ಟಿ ಶಾಸಕರುಗಳ, ಕಾಂಗ್ರೆಸ್ಸಿನ ಎಸ್ ಟಿ ಶಾಸಕರುಗಳ ಪೈಕಿ. ವಾಲ್ಮೀಕಿ ಸಮುದಾಯದ ಪ್ರಸನ್ನಾನಂದ ಸ್ವಾಮೀಜಿ ಇದ್ರು. ಎಸ್ ಟಿ ಸಮುದಾಯದ ಸಮಸ್ಯೆಗಳ ಚರ್ಚೆ ಮಾಡೋದಿಕ್ಕೆ ಸಭೆ ಅಂತ. ಸತೀಶ್ ಜಾರಕಿಹೊಳಿ, ಕೆ ಎನ್ ರಾಜಣ್ಣ ಇಬ್ಬರು ಸಚಿವರು, ಚಳ್ಳಕೆರೆ ಶಾಸಕ ರಘುಮೂರ್ತಿ, ಕಂಪ್ಲಿ ಶಾಸಕ ಗಣೇಶ್, ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಮಾನ್ವಿ ಶಾಸಕ ಹಂಪಯ್ಯ ನಾಯಕ್, ಸಿರುಗುಪ್ಪ ಶಾಸಕ ಬಿ ಎಂ ನಾಗರಾಜ್, ಜಗಳೂರು ಶಾಸಕ ದೇವೇಂದ್ರಪ್ಪ, ರಾಯಚೂರು ಗ್ರಾಮೀಣದ ಶಾಸಕ ಬಸನಗೌಡ ದದ್ದಲ್, ಇಷ್ಟು ಜನ ಇದ್ರು. ಸುರಪುರದಲ್ಲಿ ಮೆಡಿಕಲ್ ಕಾಲೇಜಿಗೆ ಇಪ್ಪತ್ತೈದು ಎಕರೆ ಜಾಗ, ಇಪ್ಪತ್ತೈದು ಕೋಟಿ ಅನುದಾನ ಕೊಡಬೇಕು. ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿಗೆ ಶೀಘ್ರವೇ ಕ್ರಮ ಕೈಗೊಳ್ಳಬೇಕು. ತಂದೆ ತಾಯಿ ಉಳುಮೆ ಮಾಡಿದ ಜಾಗಕ್ಕೆ ಮಕ್ಕಳ ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಡಬೇಕು. ಬುಡಕಟ್ಟು ವಿಶ್ವವಿದ್ಯಾಲಯ ಸ್ಥಾಪನೆಯಾಗಬೇಕು. ಕೆಐಎಡಿಬಿಯಲ್ಲಿ ಜಾಗ ಕೊಟ್ಟಂಗೆ ಬಿಡಿಎ ಮತ್ತು ಬಿಬಿಎಂಪಿಯಲ್ಲಿ ಕೊಡಬೇಕು.
ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕಡಿಮೆ ಜಾಗದಲ್ಲಿ B D A B B M P ಜಾಗ ಸಿಗಬೇಕು ಇತ್ಯಾದಿ ಇತ್ಯಾದಿ ವಿಷಯ ಚರ್ಚೆಯಾದವಂತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.